Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಕೇವಲ ಎರಡೇ ಎರಡು ವಸ್ತುಗಳು, ಅಡುಗೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ತುಂಬ ಸುಲಭವಾಗಿ ಹೇರ್ ಡೈ ಮಾಡ್ಕೋಬಹುದು. ಎಸ್, ತುಂಬಾ ಸುಲಭ, ಬೇಸಿಕ್ ಎರಡು ವಸ್ತುಗಳು ಅಂತ ಹೇಳ್ತಾ ಇದ್ದೀನಿ. And as well as it will give a best result. First ಯೂಸಲ್ಲಿ result ಸಿಕ್ಕೋಗುತ್ತೆ. ವಾರಕ್ಕೆ ಒಂದು ಸಾರಿ ಇದನ್ನ ಪ್ರಿಪೇರ್ ಮಾಡ್ಕೊಂಡು ಹಚ್ಕೊಂಡ್ರೆ ಸಾಕೇ ಸಾಕು, ಇದು ತಿಂಗಳ ಪೂರ್ತಿ ಒಳ್ಳೆ ಕೆಲಸ ಮಾಡುತ್ತೆ. ಸೊ ಅಂತಹ ಹೇರ್ ಡೈ ಯಾವುದು ಅಂತ ಯೋಚನೆ ಮಾಡ್ತಾ ಇರ್ಬೋದು, ಖಂಡಿತವಾಗಿಯೂ ತೋರಿಸ್ತೀನಿ. ಇದು not only ಹೇರ್ನ ಬಿಳಿ ಕೂದಲನ್ನ ಕಪ್ಪಾಗಿ ಟರ್ನ್ ಮಾಡೋದಷ್ಟೇ ಅಲ್ಲ, it also keeps the dandruff away, makes the hair follicles strong, hair ರೂಟ್ಸ್ನ strong ಕೂಡ ಮಾಡುತ್ತೆ. ಆ್ಯಂಡ್ ಕೂದಲು ಮತ್ತೆ ಹೊಸದಾಗಿ ಕೂದಲು ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ. ಕೂದಲು ತುಂಬ ಶೈನಿ ಆಗಿ ಕಾಣೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೀವು ನನ್ನ ಕೂದಲು ನೋಡ್ತಾ ಇರ್ಬೋದು ಆಲ್ರೆಡಿ, ಜಾಸ್ತಿ ಇನ್ನೂ ಒಣಗಿಲ್ಲ. ಸೊ ಅದ್ರ ಬಗ್ಗೆ ನಾನು ಆಮೇಲೆ ತೋರಿಸ್ತೀನಿ. ಸೊ ಅದು ಯಾವುದಪ್ಪ ಇಷ್ಟು ಈಸಿಯಾಗಿ ಮಾಡ್ಕೋಬಹುದು ಆ ಒಂದು ಹೇರ್ ಮಾಸ್ಕ್ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಸೊ ಬನ್ನಿ ಹಾಗಾದ್ರೆ ಈ ನ್ಯಾಚುರಲ್ ಹೇರ್ ಡೈ ಮನೇಲಿ ಯಾವ ರೀತಿ ಮಾಡ್ಕೋಬಹುದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಹಾಕೊಂಡಿರುವಂಥದ್ದು ಎರಡು ಸ್ಪೂನಷ್ಟು ಚಿಯಾ ಬೀಜಗಳು, ಚಿಯಾ ಸೀಡ್ಸ್ ಅಂತಾರಲ್ಲ ಅದು. ಅದನ್ನು ನಾನು ಬ್ಲ್ಯಾಕ್ ರೋಸ್ಟನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ ತವಾ ಮೇಲೆ ಹಾಕ್ಕೊಂಡು. ನೆಕ್ಸ್ಟ್ ನೋಡಿ ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸಂಪೂರ್ಣ ಬ್ಲ್ಯಾಕಿಶ್ ಆಗಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಇಂಗ್ರೀಡಿಯೆಂಟ್ ಅದೇನು ಅಂದರೆ ಕರ್ಬೇವಿನ ಸೊಪ್ಪು. ಒಣಗಿದ್ರೂ ಚಿಂತೆ ಇಲ್ಲ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಬ್ಲ್ಯಾಕ್ ರೋಸ್ಟನ್ನಾಗಿ ಮಾಡ್ಕೋಬೇಕು. ಇವತ್ತು ತೋರಿಸ್ತಾ ಇರುವಂತಹ ಈ ಹೇರ್ ಡೈ ಹೇರ್ ಡೈ ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಕೂದಲಿಗೆ ಶೈನ್ ಕೊಡುತ್ತೆ. ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ, ಕೂದಲನ್ನು ಉದ್ದವನ್ನಾಗಿ ಬೆಳೆಸುತ್ತೆ, ಬಿಳಿ ಕೂದಲನ್ನ ದೂರ ಕೂಡ ಮಾಡುತ್ತೆ. ಓಕೆ, ಚಿಯಾ ಸೀಡ್ಸ್ ಹಾಗೂ ಕರ್ಬೇವಿನ ಸೊಪ್ಪನ್ನ ಬ್ಲ್ಯಾಕ್ ರೋಸ್ಟ್ ಮಾಡಿಕೊಂಡು ನಾನು ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. You can see, ಕಾಣ್ತಾ ಇದೆಯಾ ನೋಡಿ. ಈಗ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನಾನು ಹಾಕ್ಕೊಳ್ತಾ ಇರೋದು ಮೊಸರು. ನೋಡಿ, ನಿಮ್ಮ ಹೇರ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಹಾಕೋಬೋದು ಮೊಸರನ್ನ. ಈಗ ಇದನ್ನ ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೋತೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೊಳ್ಳಿ. ಹುಳಿ ಮೊಸರು ಇದ್ರೂ ಕೂಡ ಹಾಕೋಬೋದು, ನೋ ಪ್ರಾಬ್ಲಮ್. ನಿಮ್ಮ ಕೂದಲು ಲೆಂತ್ ಪ್ರಕಾರ ಹಾಕೋಬೋದು. ಈಗ ಇದನ್ನ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ, ಇಸಂಟ್ it? ಸ್ವಲ್ಪ ಇದಕ್ಕೆ ನೀವು ಫಿಲ್ಟರ್ ವಾಟರ್ ಕೂಡ ಮಿಕ್ಸಪ್ ಮಾಡ್ಕೋಬೋದು. ಸೊ that ಸ್ವಲ್ಪ ನಮಗೆ ಲಿಕ್ವಿಡೇಷನ್ ಬೇಕು ಅಂದರೆ ಆಗುತ್ತೆ.
ನೋಡಿ, ಎಸ್ ಫ್ರೆಂಡ್ಸ್, ಇಷ್ಟೇ. ಈ ಎರಡೇ ವಸ್ತುಗಳನ್ನು ನಾವು ಮೊಸರು ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಂಡಿದ್ದೀವಿ. ಈಗ ಇದು ಒಂದು ಟೂ ಅವರ್ಸ್ ಹಾಗೆ ನೆನಿಲಿ. ಓಕೆ, ಇಲ್ಲವಾದರೆ ನೀವು ನೈಟ್ ಇದನ್ನ ಮಾಡಿಕೊಂಡು ಇದನ್ನ ಕ್ಲೋಸ್ ಮಾಡ್ಕೊಂಬಿಡಿ. ನೈಟ್ ಪೂರ್ತಿ ಓವರ್ ನೈಟ್ ಇದು ನೆಂದ್ಕೊಂಬಿಡಲಿ. ಬೆಳಗ್ಗೆ ಬೇಕಾದರೆ ಅಪ್ಲೈ ಮಾಡಿಕೊಂಡು ಒಂದು ಟೂ ಅವರ್ಸ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೋಬೋದು. ಈಗ ಇದು ನನಗೆ ರೆಡಿ ಆಗಿದೆ. ಈಗ ಈಗ ನೈಟ್ ಟೈಮ್ ನಾನು ಇದನ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದು ಪೂರ್ತಿ ಓವರ್ ನೈಟ್ ನನಗೆ ಇದು ಚೆನ್ನಾಗಿ ನೈಟ್ ಪೂರ್ತಿ ಇದನ್ನ ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ಇದನ್ನ ನಾನು ಅಪ್ಲೈ ಮಾಡ್ಕೋತೀನಿ. ಸೊ ನೀವು ನೋಡಿಕೊಂಡ್ರೆ ಏನೆಲ್ಲ ಮಿಕ್ಸ್ ಮಾಡಿದೆ, ಯಾವ ರೀತಿ ಇದನ್ನ ನಾನು ಪ್ರಿಪೇರ್ ಮಾಡಿಕೊಂಡೆ ಅಂತ. ಸೊ ಇದನ್ನ ನಾನು ನೆಕ್ಸ್ಟ್ ಡೇ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel. Don't forget to subscribe. Keep on watching, keep on supporting. Next day ಇದನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದು ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋ ಟೈಮ್ ಫ್ರೆಂಡ್ಸ್. ಇದನ್ನ ಅಪ್ಲೈ ಮಾಡಿಕೊಂಡು ಕೂಡ ತೋರಿಸ್ತೀನಿ. ಆ್ಯಂಡ್ ಟೂ ಅವರ್ಸ್ ಆದಮೇಲೆ ಹೇರ್ ವಾಶ್ ಕೂಡ ಮಾಡ್ಕೊಳ್ತೀನಿ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಬರೋಣ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿ ಅಲ್ವಾ? ಇಷ್ಟೇ ವಸ್ತುಗಳು ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳು, ಇದಕ್ಕೆ ಯಾವ ಜಂಜಾಟ ಕೂಡ ಇಲ್ಲ. ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಚಿಯಾ ಸೀಡ್ಸ್ನಲ್ಲಿರುವಂತಹ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಕೂದಲಿಗೆ ನರಿಶ್ಮೆಂಟ್ ಕೊಡುತ್ತೆ. ಇದನ್ನು ನಾನು ಮೊಸರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರೆ ಬ್ಲ್ಯಾಕ್ ರೋಸ್ಟ್ ಮಾಡಿಕೊಂಡು ಇದು ಕೂದಲಿಗೆ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ, ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅದು ಅಲ್ಲದೆ ಇದರಲ್ಲಿ ಹಾಕೊಂಡಿರುವಂತಹ ಕರಿ ಲೀವ್ಸ್, ಕರ್ಬೇವಿನ ಸೊಪ್ಪಿನ ರೋಸ್ಟ್ ಕೂಡ ನೀವು ಏನು ಮಿಕ್ಸಪ್ ಮಾಡಿದೀವಲ್ಲ ಅದನ್ನು ಕೂಡ ಕೂದಲಿನ ಬುಡಕ್ಕೆ ಶಕ್ತಿ ಕೊಟ್ಟು ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡೋದಲ್ಲದೆ ಕೂದಲಿಗೆ ಶೈನ್ ಕೊಡುತ್ತೆ. ಸತ್ತು ಹೋಗಿರುವಂತೆ ನಿರ್ಜೀವವಾಗಿ ಕಾಣುವ ಕೂದಲಿಗೂ ಕೂಡ ಇದು ಮರುಜೀವವನ್ನು ಕೊಟ್ಟು ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹೊಸ ಕೂದಲು ಬರೋದಕ್ಕೂ ಇದು ಎನ್ಕರೇಜ್ ಮಾಡುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಇದನ್ನ ನಿಯಮಿತವಾಗಿ ನೀವು ಬಳಸ್ತಾ ಹೋದರೆ ಬಿಳಿ ಕೂದಲು ಕೂಡ ಕಪ್ಪನಾಗಿ ಕನ್ವರ್ಟ್ ಮಾಡುವಂತಹ ಕೆಪಾಸಿಟಿ ಚಿಯಾ ಸೀಡ್ಸ್ ಇದೆ. ನಾನು ಯಾವ ರೀತಿ ಮಾಡಿಕೊಂಡು ಆ ರೀತಿ ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಈ ಮಿಶ್ರಣದಲ್ಲಿರುವಂತಹ vitamin A, B, C, E, iron ಅಂಶ, ಕ್ಯಾಲ್ಶಿಯಂ ಅಂಶ, totally omega fatty three acids ಕೂದಲಿಗೆ ಖಂಡಿತವಾಗಿಯೂ ಶೈನಿಂಗ್ ಕೊಟ್ಟು ಈ ಪ್ರತಿಯೊಂದು ಕೂದಲಿನ ಎಳೆ ಎಳೆಗೂ ಶಕ್ತಿ ಕೊಡುತ್ತೆ, ರೂಟ್ಸ್ಗೂ ಕೂಡ ಶಕ್ತಿ ಕೊಡುತ್ತೆ ಹಾಗೂ ಡ್ಯಾಮೇಜ್ ಆಗೋದಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ಕೊಲಾಜಿನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಸೊ that ನಿಮ್ಮ ಕಪ್ಪು ಕೂದಲು ಹಾಗೆ ಇರುತ್ತೆ. ಬಿಳಿ ಕೂದಲು ಇದ್ದರೂ ಕೂಡ ಅದು ಕಪ್ಪು ಕೂದಲನ್ನಾಗಿ ಕನ್ವರ್ಟ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. The best hair pack ಅಂತಲೇ ಹೇಳ್ಬೋದು. So it is must try hair pack. Please try ಮಾಡಿ. ಒನ್ ಅವರ್ ಬಿಟ್ಟು ನಾನು ಸ್ನಾನ ಮಾಡ್ಕೋತೀನಿ.
ನೀವು ನೋಡ್ಕೊಂಬಂದ್ರೆ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಡ್ಬಿಟ್ಟೆ ಅಂತ. ತುಂಬಾ ಈಸಿ ಕಣ್ರಿ, ಸಖತ್ತಾಗಿ ಕೆಲಸ ಮಾಡುತ್ತೆ ಹಾಗೂ ಜಂಜಾಟ ಕೂಡ ಇಲ್ಲ, ತುಂಬಾ ಈಸಿ.
ಚಿಯಾ ಸೀಡ್ಸ್ ಹಾಗೂ ಕರ್ಬೇವಿನ ಸೊಪ್ಪು ಸಿಕ್ಬಿಡುತ್ತೆ. ಮೊಸರಲ್ಲಿ ಇದನ್ನ ಬೆರೆಸ್ಕೊಂಬಿಡಿ ಹಾಗೂ ಈ ಪ್ಯಾಕ್ನ ಮಾಡ್ಕೊಂಬಿಡಿ. ಅಷ್ಟೇ ಅಷ್ಟು.
ದೂರ ಮಾಡುತ್ತೆ, ಕೂದಲು ಉದ್ದ ಆಗುತ್ತೆ,
ಬಿಳಿ ಕೂದಲು ನಿಮಗೆ ಬ್ಲ್ಯಾಕ್ ಆಗಿ ಟರ್ನ್ ಆಗುತ್ತೆ. ಇದು ಒಂದು ಸಾರಿ ಹಚ್ಕೊಂಡ್ಬಿಟ್ರೆ ಇದು ಒಂದು ಒಂದೂವರೆ ತಿಂಗಳು ಆರಾಮಾಗಿ ನೀವೇನು ಹಚ್ಕೊಳ್ಳೋಂಥ ಅವಶ್ಯಕತೆನೇ ಇಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆ್ಯಂಡ್ ನಾನು ಹಚ್ಕೊಂಡು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು ನೋಡಿ. Isn't it ಎಷ್ಟು ಈಸಿಯಾಗಿ ನಾವು ಮಾಡ್ಕೊಂಬಿಟ್ಟೆ ಅಂತ ನೋಡಿ. ಹುಡುಕಿದ್ರೂ ಒಂದು ಬಿಳಿ ಕೂದಲು ಕೂಡ ನಿಮಗೆ ಕಾಣಲ್ಲ ಫ್ರೆಂಡ್ಸ್, ಅಷ್ಟು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನನಗೆ ಬಿಳಿ ಕೂದಲು ಇಲ್ಲ ಖಂಡಿತವಾಗಿಯೂ. ಈ ರೀತಿ ನಾನು ಮನೇಲಿ ಬೇಸಿಕ್ ಥಿಂಗ್ಸ್ನ ಯೂಸ್ ಮಾಡಿ ರೆಮಿಡೀಸ್ನ ಮಾಡ್ಕೊಳ್ಳೋದ್ರಿಂದ ನನಗೆ ಇದುವರೆಗೂ ಬಿಳಿ ಕೂದಲು ನಾನು ಕಂಡಿಲ್ಲ. ನನಗೆ ಟಚ್ ನನಗೆ ಆಗೋದು ಬೇಡ ಬಿಳಿ ಕೂದಲು ಅಂತ ಕೇಳ್ಕೊತಾ ಇದ್ದೀನಿ. ನೀವು ನನ್ನ ರೀತಿ ಬಿಳಿ ಕೂದಲು ಬರೋದು ಬೇಡ ತರ್ಟಿ ಪ್ಲಸ್ ಆದ್ರೂ ಕೂಡ ಅಂತ ನೀವು ಇದನ್ನ ಯೂಸ್ ಮಾಡಬಹುದು. ಕೆಲವು ಮಕ್ಕಳಿಗೂ ಬಾಲನೇರೆ ಅನ್ನೋದು ಇರುತ್ತೆ, ಅವರು ಕೂಡ ಯೂಸ್ ಮಾಡ್ಬೋದು ಧಾರಾಳವಾಗಿ. And not only thirty plus, forty plus, fifty plus, sixty plus, seventy plus ಎಲ್ಲರೂ ಯೂಸ್ ಮಾಡ್ಬೋದು. ಸೊ ಯೂಸ್ ಮಾಡಿ ರಿಸಲ್ಟ್ನ ಪಡ್ಕೊಳ್ಳಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ತುಂಬ ನಿಮ್ಗೆ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye.